ನಮಸ್ಕಾರ. IPL ತುಂಬ ಜೋರಾಗಿ ನಡೀತಾ ಇದೆ. RCB ಸದ್ಯ ಪಾಯಿಂಟ್ ಟೇಬಲ್ನಲ್ಲಿ 8 ಅಂಕಗಳೊಂದಿಗೆ 3ನೇ ಪ್ಲೇಸಲ್ಲಿದೆ. ನಾಳೆ ಹೋಮ್ ಗ್ರೌಂಡಲ್ಲಿ ಮ್ಯಾಚ್ ಇದೆ ಪಂಜಾಬ್ ವಿರುದ್ಧ. ಏನಾಗುತ್ತೋ ಏನೋ, ಯಾಕಂತ ಹೇಳಿದ್ರೆ ಹೋಮ್ ಗ್ರೌಂಡಲ್ಲಿ RCB ಎರಡು ಮ್ಯಾಚ್ಗೆ ಎರಡು ಮ್ಯಾಚು ಸೋತಿದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಪ್ಲೇಯಿಂಗ್ ಇಲ್ವೇನಂತೂ ಚೇಂಜ್ ಆಗಲ್ಲ. ಹೀಗಿರ್ಬೇಕಾದ್ರೆ RCB ಒಬ್ಬ ಆಟಗಾರ, ನಾನು RCB ಸೇರಿದ ಮೇಲೆ ನನ್ನ ಲೆವೆಲ್ಲೇ ಚೇಂಜ್ ಆಗೋಯ್ತು ಗುರು ಅನ್ನೋ ಒಂದು ವಿಚಾರನ ಶೇರ್ ಮಾಡ್ಕೊಂಡಿದ್ದಾರೆ. ಹೌದು, T20 ಲೀಗ್ಗಳಲ್ಲಿಯೇ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ಟೀಮ್ ಯಾವ್ದಾದ್ರು ಇದೆ ಅಂದರೆ ಅದು RCB. 18 ವರ್ಷದಿಂದ 17 ವರ್ಷದಿಂದ ಕಪ್ ಗೆದ್ದಿಲ್ಲ ಅಂದ್ರೂ ಸಹ RCBಗೆ ಫ್ಯಾನ್ ಬೇಸ್ ಏನು ಕಮ್ಮಿ ಆಗಿಲ್ಲ. ಅದ್ಭುತವಾದಂತಹ ಫ್ಯಾನ್ ಬೇಸು. ಒಂದು ಕಡೆ ಫ್ಯಾನ್ ಬೇಸ್ ಇದ್ದರೆ, ಇನ್ನು IPLನಲ್ಲಿ RCB ಟೀಮ್ನಲ್ಲಿ ಒಂದು ಸತಿನಾದರೂ ಯಾರಾದರೂ ಆಟಗಾರರು ಆಡಲೇಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡಿರ್ತಾರೆ, ಆಸೆಯನ್ನು ಇಟ್ಕೊಂಡಿರ್ತಾರೆ. RCBಲಿ ಒನ್ ಟೈಮ್ ಆಡಬೇಕು ಗುರು, ಆ ಫ್ರಾಂಚೈಸಿಯಲ್ಲಿ ಆಡಿದ್ರೇ ಮಜಾ ಅಂತ ಹೇಳ್ತಾರೆ. ಇನ್ನು ಆಡೋದವರೆಲ್ಲರೂ ಸಹ ಹೇಳಿರೋ ಒಂದೇ ಮಾತು, RCB franchise is best franchise, ಅದೊಂದು ಸತಿ ಕಪ್ ಗೆಲ್ಲಬೇಕು ಅಂತ ಪ್ರತಿಯೊಬ್ಬರು ಆಟಗಾರರು ಹೇಳ್ತಾರೆ. ವಿರೋಧಿ ಟೀಮ್ನ ಆಟಗಾರರು ಸಹ ಹೇಳೇ ಹೇಳ್ತಾರೆ. ಹೀಗಿರಬೇಕಾದ್ರೆ ಈಗ RCBಯ ಒಬ್ಬ ಆಟಗಾರ, ನಾನು RCB ಸೇರಿದ ಮೇಲೆ ನನ್ನ ಲೆವೆಲ್ಲೇ ಚೇಂಜ್ ಆಯಿತು ಅಂತ ಹೇಳಿದ್ದಾರೆ. ಅದು ಹೇಳಿರೋದು ಬೇರೆ ಯಾರೂ ಅಲ್ಲ, RCBಯ ಈ ಬಾರಿಯ ಮ್ಯಾಚ್ ಫಿನಿಷರ್ ಅಂತ ಕರೆಸ್ಕೊತಿರುವಂತಹ Jitesh Sharma. Yes, wicket keeper batsman Jitesh Sharma ಚೆನ್ನಾಗಿ ಆಡ್ತಾ ಇದ್ದಾರೆ. ಒಂದೆಲ್ಲ ಒಂದು ಮ್ಯಾಚ್ ಫೇಲ್ಯೂರ್ ಆಗಿದ್ದಾರೆ, ಆದರೆ ಒಂದು ಮ್ಯಾಚಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಆಡಿದ್ರು. 360 ಬ್ಯಾಟಿಂಗನ್ನು ತೋರಿಸಿದ್ರು. ABD DK ಇಬ್ಬರು ಮೈಮೇಲೆ ಬಂದವ್ರ ಥರ ಆಡಿದರು. ಈಗ ಅವರು ಮ್ಯಾಚ್ ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ, ನಾನು RCB ಸೇರಿದ ಮೇಲೆ ನನ್ನ ಲೆವೆಲ್ಲೇ ಚೇಂಜ್ ಆಗೋಯ್ತು. ಆ್ಯಕ್ಚುಲಿ ನಾನು ಟೀಮ್ ಇಂಡಿಯಾದಲ್ಲಿ ಆಡಿದಂತಹ ಟೈಮಲ್ಲಿ ನನಗೆ ಗುರುತಿಸೋರಾಗಲಿ ಅಥವಾ ಫ್ಯಾನ್ಸ್ಗಳಾಗಲಿ ಅನ್ನೋದು ಇರಲಿಲ್ಲ. ಯಾರು ಆಟೋಗ್ರಾಫ್ಗಳೇನು ಹೆಚ್ಚಾಗಿ ತೊಗೊತಿರಲಿಲ್ಲ. ಎಲ್ಲ ಒಂದು ಬೆರಳೆಣಿಕೆಯಷ್ಟು ಜನರು ಮಾತ್ರ ನನ್ನ ಆಟೋಗ್ರಾಫನ್ನು ಕೇಳ್ತಾಯಿದ್ರು. ಆದರೆ ನಾನು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿ ಆಡ್ತಾಯಿದ್ದೆ, ಮ್ಯಾಚ್ ಆಡ್ತಾಯಿದ್ದೆ. ಆ ಟೈಮಲ್ಲಿ ಹರಾಜಲ್ಲಿ ನಾನು RCB ಟೀಮನ್ನು ಸೇರಿಕೊಂಡಿದ್ದೆ. ನಾನು ಸೈಯದ್ ಅಲಿ ಮುಷ್ತಾಕ್ ಅಲಿ ಟೂರ್ನಿ ಆಡ್ತಿರ್ಬೇಕಾದ್ರೆ ಅಲ್ಲಿ ಜಿತೇಶ್ ಜಿತೇಶ್ ಅಂತೇಳಿ ಫ್ಯಾನ್ಸ್ಗಳು ಕೂಗೋರು, RCB RCB ಅಂತ ಕೂಗೋರು. ನಿಜವಾಗ್ಲೂ ಅದು ಕೇಳಿ ನನಗೊಂಥರ ಖುಷಿ ಆಯಿತು, ಮತ್ತು ಒಂದು ರೀತಿಯಲ್ಲಿ ಎಕ್ಸೈಟ್ಮೆಂಟ್ ಆಯಿತು. ಅರೆ, ಈ ರೀತಿ ಫ್ಯಾನ್ಸ್ಗಳಿದ್ದಾರಾ ಅನ್ನೋದು, ಇಷ್ಟು ಕ್ರೇಜ್ ಇದೆಯಾ RCBಗೆ ಅನ್ನೋದು ಗೊತ್ತಾಯಿತು. ಅವಾಗ ನನಗನ್ನಿಸ್ತು, ನಾನು ಯಾವುದೋ ಒಂದು ಸಣ್ಣ ಟೀಮನ್ನು ಸೇರಿಕೊಂಡಿರೋದಲ್ಲ ಅನ್ನೋದು ನನಗೆ ಆ ಟೈಮ್ಗೆ ಆ ಕ್ಷಣಕ್ಕೆ ಅನ್ನಿಸ್ತು. ತುಂಬಾ ಖುಷಿ ಆಯಿತು. ನಾನು ಗ್ರೌಂಡಲ್ಲಿ ಮ್ಯಾಚ್ ಆಡ್ತಿರ್ಬೇಕಾದ್ರೆ ಜಿತೇಶ್ ಜಿತೇಶ್ ಅಂತ ಕೂಗ್ತಿದ್ರು, RCB RCB ಅಂತ ಕೂಗ್ತಾಯಿದ್ರು. ತುಂಬಾ ಖುಷಿ ಆಯಿತು ಅದನ್ನು ಕೇಳಿ. ಇನ್ನೂ ನನಗೆ ಹೊರಗಡೆ ಒಂದು 100-150 ಜನ ಆಟೋಗ್ರಾಫ್ಗಾಗಿ ಕಾಯ್ತಾ ಇರ್ತಿದ್ರು. ನಿಜವಾಗ್ಲೂ ಅದನ್ನೆಲ್ಲ ನೋಡಿದಾಗ ಒಂದು ರೀತಿಯಲ್ಲಿ ಎಕ್ಸೈಟ್ಮೆಂಟ್ ಆಯಿತು, ಖುಷಿ ಆಯಿತು. ಈಗ ನಾನು RCB ಟೀಮಲ್ಲಿದ್ದೀನಿ, ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ. ಈ ರೀತಿ ಫ್ರಾಂಚೈಸಿಯಲ್ಲಿ, ಈ ರೀತಿಯ ಒಂದು ಫ್ರಾಂಚೈಸಿಯಲ್ಲಿ ನಾನು ಆಡ್ತಾ ಇರೋದು ನನಗೆ ಒಂದು ರೀತಿಯಲ್ಲಿ ಅದೃಷ್ಟ. ಆ ಅದೃಷ್ಟ ನನಗೆ ಸೇರಿದೆ. ಖಂಡಿತವಾಗ್ಲೂ ನಾನು RCBಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅನ್ನೋ ಒಂದು ಮಾತನ್ನು Jitesh Sharma ಹೇಳ್ಕೊಂಡಿದ್ದಾರೆ. ಹೌದು, ನಿಜವಾಗ್ಲೂ ಪ್ರತಿಯೊಬ್ಬ ಕ್ರಿಕೆಟರ್ ಕೂಡ IPLನಲ್ಲಿ RCB ಟೀಮಲ್ಲಿ ಆಡಬೇಕು ಅಂತ ಹೇಳ್ತಾರೆ. ಅದು ನನ್ನ ಅದೃಷ್ಟ ಅಂತೇಳಿ ಹಿಂದೆನೂ ಸಹ ಸುಮಾರು ಜನ ಹೇಳಿದರು. ನನ್ನ ಕೆರಿಯರ್ನ ಬದಲಾಯಿಸಿದ್ದೆ RCB ಅಂತ ಹೇಳಿದರು. ಅದು ಸಿರಾಜ್ದವ್ರದ್ದು ಇರ್ಬೋದು, ಚಹಲ್ದಿರ್ಬೋದು, ಸ್ವಪ್ನಿಲ್ ಸಿಂಗ್ ಸಹ ನನ್ನನ್ನು ಯಾರೂ ಗುರುತಿಸಿರಲಿಲ್ಲ. ನಾನು ಎಷ್ಟೋ ವರ್ಷಗಳ ಕಾಲ IPL ಟೀಮಲ್ಲಿ ಇರ್ತಿದ್ದೆ, ಬೇರೆ ಬೇರೆ ಫ್ರಾಂಚೈಸಿಯಲ್ಲಿ ಇರ್ತಿದ್ದೆ, ಆದರೆ ಆಡೋ ಅವಕಾಶ ಕೊಟ್ಟಿರಲಿಲ್ಲ. ಆದರೆ RCB ಆ ಅವಕಾಶ ಕೊಡ್ತು, ಅದ್ರ ಜೊತೆಯಲ್ಲಿ ಒಂದು ಗುರುತಿಸ್ತು, ಅದು ನನ್ನ ಕೆರಿಯರ್ನೇ ಒಂದು ರೀತಿಯಲ್ಲಿ ಚೇಂಜ್ ಮಾಡ್ತು ಅನ್ನೋ ಒಂದು ಮಾತನ್ನು ಸ್ವಪ್ನಿಲ್ ಸಿಂಗ್ ಅವರು ಹೇಳ್ಕೊಂಡಿದ್ರು. ಈಗ Jitesh Sharma ಕೂಡ ಅದನ್ನೇ ಹೇಳಿದ್ದಾರೆ, ನನ್ನ ಲೆವೆಲ್ನೇ ಚೇಂಜ್ ಮಾಡ್ತು RCB ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಸದ್ಯಕ್ಕೆ ಖುಷಿ ವಿಚಾರನ ಹಂಚ್ಕೊಂಡಿದ್ದಾರೆ. ಇನ್ನು ಈ ಸತಿ RCB cup ಗೆಲ್ಲಬೇಕು, ಆ ಕಪ್ ಗೆಲ್ಲೋ ಕಾಂಟ್ರಿಬ್ಯೂಷನಲ್ಲಿ ನಂದೇ ಜಾಸ್ತಿ ಇರಬೇಕು. 14 ಮ್ಯಾಚಲ್ಲಿ 11 ಮ್ಯಾಚಲ್ಲಾದರೂ ನಾನು RCBಗೆ ಗೆಲ್ಲಿಸ್ಕೊಡುವಂತಹ ಕಾಂಟ್ರಿಬ್ಯೂಷನ್ ನಾನು ಕೊಡಬೇಕು ಅಂತ Jitesh Sharma ಹೇಳಿದರು. ಎಲ್ಲ ಫ್ಯಾನ್ಸ್ಗಳು ಕೂಡ ನಿಮ್ಮ ಆಸೆ ಈಡೇರಲಿ ಅನ್ನೋ ಒಂದು ಮಾತನ್ನು ಸಹ ಹೇಳ್ತಾರೆ. ಸದ್ಯ RCB ಸೇರಿದ ಮೇಲೆ ನನ್ನ ಲೆವೆಲ್ಲೇ ಚೇಂಜ್ ಆಯಿತು ಅನ್ನೋ ಒಂದು ಮಾತನ್ನು Jitesh Sharma ಹೇಳಿರೋದನ್ನ ಕೇಳಿ ಫ್ಯಾನ್ಸ್ಗಳು ತುಂಬಾ ಖುಷಿಯಾಗಿದ್ದಾರೆ. ಒಂದು ಕಡೆ ಫ್ಯಾನ್ಸ್ಗಳು Jitesh Sharma ಮಾತು ಕೇಳಿ ಖುಷಿಯಾಗಿದ್ದರೆ, ಇನ್ನೊಂದು ಕಡೆ ಹೇಟರ್ಸ್ಗಳಿಗೆ ಬರ್ನಲ್ ಕೊಟ್ಟಂಗಾಗಿದೆ. ಅದೇನೇ ಇರಲಿ, ಸದ್ಯಕ್ಕೆ RCB ಉತ್ತಮ ಫಾರ್ಮಲ್ಲಿದೆ, Jitesh Sharma ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ RCB ನನ್ನ ಸೇರಿದ್ಮೇಲೆ ನನ್ನ ಲೆವೆಲ್ ಚೇಂಜ್ ಆಯಿತು ಅನ್ನೋ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ RCB ಟೀಮೇ ಹಾಗೆ, ಗೆದ್ದರು ಸೋತರು ಸಹ RCBಗೆ ಪ್ರೀತಿಸೋರು ಜಾಸ್ತಿ ಜನ ಇರ್ತಾರೆ. ಈಗ Jitesh Sharma ಹೇಳಿರೋ ಮಾತು ಕೇಳಿ ಫ್ಯಾನ್ಸ್ಗಳು ಸಹ ಇನ್ನೂ ಖುಷಿಯಾಗಿದ್ದಾರೆ. ಈ ಸಲ RCB cup ಗೆಲ್ಲುವಂತಾಗಲಿ, ಒಂದೊಳ್ಳೆ ಪ್ರದರ್ಶನ ನೀಡಿ ನಾಳೆ ಪಂಜಾಬ್ ವಿರುದ್ಧ ಹೋಮ್ ಗ್ರೌಂಡ್ನಲ್ಲಿ ಮೊದಲ ಗೆಲುವು ಆಗಲಿ ಅಂತ ನಾವು ನೀವು ಆಶಿಸೋಣ.